ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಂತರಾಷ್ಟ್ರೀಯ ಅಧಿಕ ರಕ್ತದೊತ್ತಡ ದಿನ ಅಂತಂದೇಳಿ ಸೆಲೆಬ್ರೇಷನ್ ಮಾಡ್ತೇವೆ. ಅದಕ್ಕೆ ಅದು ನಮ್ಮ ಸಹೋದ್ಯೋಗಿ ಅದ್ರ ಬಗ್ಗೆ I C ಕೊಡ್ತಾ ಇದ್ದ. I C ಅಂತಂದರೆ ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಆ್ಯಂಡ್ ಎಜುಕೇಷನ್ ಅಂತಂದು ಹೇಳಿ, ಅದು ಏನು ಆಹಾರ ಕ್ರ ಕ್ರಮಗಳು ಏನು, ಯಾವಾಗ ಚೆಕ್ ಮಾಡ್ಕೋಬೇಕು ಏನು ಅಂತ ಎಲ್ಲ ಮೂವತ್ತು ವರ್ಷದ ಮೇಲೆ ಎಲ್ಲರೂ ಕಂಪಲ್ಸರಿ ಬಿ ಪಿ ಚೆಕಪ್ ಮಾಡ್ಕೊಂಡ್ರಿಂದ ಎಷ್ಟೊಂದು.
ಇವತ್ತಿನ ಕಾರ್ಯಕ್ರಮ ಏನಂತಂದ್ರ ವಿಶ್ವ ರಕ್ತದೊತ್ತಡ ದಿನಾಚರಣೆ ಅಂತ ಕಾರ್ಯಕ್ರಮ ಮಾಡಿದ್ದೇವೆ. ಇದು ಎಲ್ಲಾ ಕಡೆ ಎಲ್ಲಾ ಸರ್ಕಾರಿ ಆಸ್ಪತ್ರೆ ಆಯಿತು, ಎಲ್ಲಾ ಸರ್ಕಾರಿ ಸಂಸ್ಥೆಗಳಾಯಿತು, ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತೇನು ವಿಶೇಷ ಅಂದ್ರೆ ಇದು ಪ್ರತಿ ವರ್ಷ ಅಂದ್ರೆ ಮೇ ಹದಿನೇಳರಂದು ಪ್ರತಿ ವರ್ಷ ಆಚರಣೆ ಮಾಡುವಂತದ್ದು. ಆಚರಣೆ ಅನ್ನೋಕ್ಕಿಂತ ಎಲ್ಲರಿಗೂ ಮಾಹಿತಿ ಗೊತ್ತಿರ್ಬೇಕಂದ್ರೆ ಅವೇರ್ನೆಸ್ ನೀಡುವಂತ ಒಂದು ಕಾರ್ಯಕ್ರಮ. ಅಧಿಕ ರಕ್ತದ ರಕ್ತದೊತ್ತಡ ಅಂದ್ರೆ ಗೊತ್ತೈತ್ರಿ, ಬಿ ಬಿ ಪಿ ನೀವೇನ್ ಬಿ ಪಿ ಚೆಕ್ ಪರೀಕ್ಷೆ ಮಾಡ್ಸೋಕ್ ಬರ್ತಾರಲ್ಲ, ಅದಕ್ಕ ಅಧಿಕ ರಕ್ತದ ಒತ್ತಡ ಅಂತ ಕರೀತಾರೆ. ಆ ಕಾಯಿಲೆ ಎಂಥವ್ರಿಗೆ ಬರ್ತದಂದ್ರೆ ಎಲ್ಲರಿಗೂ ಆ ಮೂವತ್ತು ವರ್ಷ ಮೇಲ್ಪಟ್ಟಿದ್ದಾರೆ ಪ್ರತಿಯೊಬ್ಬರಿಗೂ ನಾವ್ ಏನ್ ಮಾಡ್ತೇವೆ ಅಂದ್ರೆ ಅಧಿಕ ರಕ್ತದ ಒತ್ತಡ ಇರಬಹುದಂತ ನಾವು ಗೆಸ್ ಮಾಡ್ತೇವೆ, ಅಂದ್ರೆ ಊಹೆ ಮಾಡ್ಕೋತೇವೆ. ಅಂದ್ರೆ ಇರಬಹುದು, ಇರದೇ ಇರಬಹುದು. ಯಾಕಂದ್ರೆ ಹೆಚ್ಚಾಗಿ ನಾನು ನೋಡುವಂತದ್ದು ಏನಂತಂದ್ರೆ ಹಾರ್ಟ್ ಅಟ್ಯಾಕು ಅದ್ ಯಾಕೆ ಆಗ್ತದಂದ್ರೆ ಅಧಿಕ ರಕ್ತದೊತ್ತಡ ಜಾಸ್ತಿ ಆತಂದ್ರ, ಮತ್ತ ಶುಗರ್ ಲೆವೆಲ್ ಏನಾರ ಜಾಸ್ತಿ ಆತಂದ್ರ, ಇವೆಲ್ಲ ಬಿ ಪಿ ಬಿ ಪಿ ಏನಾರ ಜಾಸ್ತಿ ಆತಂದ್ರ ಆಟೋಮೆಟಿಕ್ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರ್ತೈತ್ರಿ. ಅದನ್ನ ನಿಯಂತ್ರಣ ಮಾಡುವಂತ ಉದ್ದೇಶ ಈ ಒಂದು ಕಾರ್ಯಕ್ರಮದ್ದು. ಎಲ್ಲರಿಗೂ ಗೊತ್ತಿರ್ಬೇಕ್ರಿ. ಈಗ ನೀವೆಲ್ಲ ಬಿ ಪಿ ಗುಳಿಗೆ ತಗೋತಾರಿ ಮತ್ತ ಶುಗರ್ ಗುಳಿಗೆ ತಗೋತಾರಿ. ಬಿ ಪಿ ಗುಳಿಗೆ ತಗೋದ್ಬಿಟ್ರೆ ಏನಕ್ಕೈತಿ, ಮತ್ತ ಆ ಬಿ ಪಿ ಗುಳಿ ನಿಯಮಿತ ಕಾಲಕ್ಕ ಅಂದ್ರೆ ನಾವು ಸರಿಯಾಗಿ ತಗೋದ್ರಿಂದ ಏನಕ್ಕೈತೆ ಅನ್ನೋದು ನಿಮ್ಗೆಲ್ಲ ಗೊತ್ತೈತ್ರಿ. ಒಂದ್ ವೇಳೆ ತಗೋದ್ಲೆ ತಗೋದೇ ಇದ್ದರಂತಂದ್ರೆ ನಿಮ್ಗೆ ಆಟೋಮೆಟಿಕ್ ಸುಸ್ತಾಗೋದು, ಮತ್ತ ಬೆವರು ಬರೋದು, ಮತ್ತ ಬಿ ಪಿ ಹೆಚ್ಚು ಕಡಿಮೆ ಆಗೋದು, ಈ ತರ ಆಗ್ತೈತಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಉದ್ದೇಶ ಏನಂತಂದ್ರ ನಿಮ್ ಮನೆಯಲ್ಲಿ ಯಾರಾದ್ರೂ ಮೂವತ್ತು ವರ್ಷ ಮೇಲ್ಪಟ್ಟಿದ್ದವ್ರ ಆಯ್ತಂತಂದ್ರ ಈ ಒಂದ ಬಿ ರಕ್ತ ಬಿ ಪಿ ತಪಾಸಣೆ ಕಡ್ಡಾಯವಾಗಿ ಮಾಡಿಸ್ಬೇಕು. ಬಿ ಪಿ ತಪಾಸಣೆ ಒಂದಷ್ಟ ಅಲ್ಲ, ಆ ಶುಗರ್ ತಪಾಸಣೆ, ಆ, ಮತ್ತ ಕ್ಯಾನ್ಸರ್ ಸಂಬಂಧಪಟ್ಟದ್ದ ತಪಾಸಣೆ, ಓರಲ್ ಕ್ಯಾನ್ಸರ್. ಓರಲ್ ಕ್ಯಾನ್ಸರ್ ಯಾಕೆ ಆಕೈತ್ರಿ ಅಂದ್ರೆ ಬಾಯಿ ಕ್ಯಾನ್ಸರ್ ಅಂತ ಕರೀತಾರೆ. ಆಮೇಲೆ ಸ್ತನ ಕ್ಯಾನ್ಸರ್, ಹೆಣ್ಣು ಮಕ್ಕಳಿಗೆ ಸ್ತನ ಕ್ಯಾನ್ಸರ್ ಅಂತ ಬರ್ತೈತಿ, ಬ್ರೆಸ್ಟ್ ಕ್ಯಾನ್ಸರ್ ಅಂತ ಕರೀತಾರೆ. ಆಮೇಲೆ ಸರ್ವಿಕಲ್ ಕ್ಯಾನ್ಸರ್ ಅಂತ ಕರೀತಾರೆ. ಹಾ ಇವೆಲ್ಲ ಹೆಣ್ಮಕ್ಳಿಗೆ ಬರುವಂತದ್ದು. ಗಂಡ್ಮಕ್ಳಿಗೆ ಮುಖ್ಯವಾಗಿರುವಂತದ್ದು ಭಾಗಕ್ಕಂತಂದ್ರ ಬಾಯಿ ಕ್ಯಾನ್ಸರ್ ಅಂತ ಕರೀತಾರೆ. ಓರಲ್ ಕ್ಯಾನ್ಸರ್ ಏನು ಮುಖ್ಯವಾಗಿ ಗಂಡ್ಮಕ್ಳಿಗೆ ಬರುವಂತದ್ದು ಬಾಯಿ ಕ್ಯಾನ್ಸರ್. ಹೆಣ್ಮಕ್ಳಿಗೆ ಮೂರು ಬರೋ ಚಾನ್ಸಸ್ ಇರುತ್ತೆ ಓರಲ್ ಕ್ಯಾನ್ಸರ್. ಯಾಕಂದ್ರೆ ಕೆಲವೊಬ್ರು ಹೆಣ್ಮಕ್ಳು ಟೊಬ್ಯಾಕೋ ಚೂಯಿಂಗ್ ಮಾಡ್ತಿರ್ತಾರೆ, ಅಂದ್ರೆ ತಂಬಾಕು ಸೇವನೆ ಮಾಡ್ತಿರ್ತಾರೆ, ಅಂತವರಿಗೆ ಈ ಒಂದು ಕ್ಯಾನ್ಸರ್ ಅಂತ ಬಂದೈತ್ರಿ. ವಯಸ್ಕ ಬಿ ಸಿ ಜಿ ಲಸಿಕೆ. ಈಗ ನಾವು ಸಣ್ಣ ಮಕ್ಕಳಿಗೆ ಹುಟ್ಟಿದ ತಕ್ಷಣ ಏನ್ ಮಾಡ್ತೀವಿ ಅಂದ್ರ ಇಲ್ಲಿ ಎಡಗೈ ಭಾಗದಾಗ ನಮ್ಮ ಸ್ಟಾರ್ ಮಾರ್ಕ್ ನಿಮ್ಗೂ ಕಾಣಬಹುದು. ಇಲ್ಲಿ ಎಡಗಡೆ ನಮ್ಮ ಸ್ಟಾರ್ ಮಾರ್ಕ್ ಐತಲ್ಲ, ಅದು ಬಿ ಸಿ ಜಿ ಲಸಿಕೆ ನಾವು ಹುಟ್ಟಿದ ಹಾಕಿಸ್ಕೊಂಡಿದ್ದು.
ಹುಟ್ಟಿದ ಮೈಲಿ ಮಾರ್ಕ್ ಐತಲ್ಲ.
ಯಾವಾಗ ಹಾಕಿದ್ದಂದ್ರ ನೀವು ಹುಟ್ಟಿದಾಗ ಹಾಕಿಸ್ಕೊಂಡಿದ್ದದ. ಈಗ ಏನ್ ಮಾಡಿದಾರ ಅಂತಂದ್ರ ಅಡಲ್ಟ್ ಅಂದ್ರ ವಯಸ್ಕ ಆ, ವಯಸ್ಕರ ವಯಸ್ಸಾದವರು ತಗೋವಂಥದ್ದು, ಹದಿನೆಂಟು ವರ್ಷ ಮೇಲ್ಪಟ್ಟಿದ್ದವರು ಈ ಒಂದು ಲಸಿಕೆಯನ್ನ ಬಲಗಡೆ ಭಾಗದಲ್ಲಿ ತಗೋವಂಥದ್ದು. ಇದನ್ನ ಯಾಕೆ ಹಾಕಿಸ್ಕೋಬೇಕಂತಂದ್ರ, ಈಗ ನಾವು ಸಾಮಾನ್ಯವಾಗಿ ನಗರ ಪ್ರದೇಶದಲ್ಲಿ ಈ ಒಂದು ಡಿಸೀಸ್ ಜಾಸ್ತಿ ಐತ್ರಿ, ಈ ಒಂದು ಕಾಯಿಲೆ ಜಾಸ್ತಿ ಐತ್ರಿ. ಯಾವುದು? ಕ್ಷಯ ರೋಗ ಅನ್ನೋದು. ಆ, ಹೆಚ್ಚಾಗಿ ಅಂದ್ರೆ ನಮ್ಮ ಧಾರವಾಡ ತಾಲೂಕದಾಗ ಅಂದ್ರೆ ಮದಾರಮಡ್ಡಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಂಟು ವರ್ಷ ಮೇಲ್ಪಟ್ಟರೆ ಕೆಲವೊಬ್ಬರಿಗೆ ಅಷ್ಟೇ. ಕೆಲವೊಬ್ಬರಿಗೆ ಅಂತಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟಿದ್ದಾರೆ ಹಿರಿಯ ನಾಗರಿಕರಿಗೆ ಮತ್ತು ತಾಯಂದಿರಿಗೆ. ಆಮೇಲೆ ಐದು ಕಳೆದ ಐದು ವರ್ಷದಲ್ಲಿ ಟಿ ಬಿ ಟ್ರೀಟ್ಮೆಂಟ್ ತಗೊಂಡಿರ್ತಾರ, ಟಿ ಬಿ ಗುಳಿಗೆ ನುಂಗಿರ್ತಾರಲ್ಲ ಅಂತವರಿಗೆ, ಮತ್ತ ಅವರ ಜೊತೆಗೆ ಸಂಪರ್ಕದಲ್ಲಿ ಇರ್ತಕ್ಕಂಥ ಸದಸ್ಯರು, ಅಂದ್ರೆ ಅವ್ರ ಮನೆಯಲ್ಲಿ ಆ ಈಗ ಯಾರೋ ಒಬ್ರ ತಮ್ಮಗ ಟಿ ಬಿ ಇತ್ತಂದ್ರ ಅಣ್ಣ, ತಂದೆ, ತಾಯಿ, ಮಕ್ಕಳು ಏನದಲ್ಲ ಅವರೆಲ್ಲ ಸಂಪರ್ಕದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು, ಅಂತವರಿಗೆ ಈ ಒಂದು ಟಿ ಬಿ ಲಸ್ ಅಂದ್ರೆ ಬಿ ಸಿ ಜಿ ಲಸಿಕೆ ಕೊಡುವಂತದ್ದು. ಆಮೇಲೆ ಆ ಏನಂತಂದ್ರ ಶುಗರ್ ಇದ್ದವರಿಗೆ ಶುಗರ್ ಇದ್ದವರಿಗೆ ಈ ಒಂದು ಬಿ ಸಿ ಜಿ ಲಸಿಕೆಯನ್ನ ನೀಡ್ತಕ್ಕಂಥದ್ದು ಒಂದ ಇದನ್ನ ಮಾಡಿದ್ದಾರೆ. ಹಾಗಾಗಿ ಇದನ್ನ ಎಲ್ಲರೂ ಕಡ್ಡಾಯವಾಗಿ ಮಾಡಿಸ್ಕೋಬೇಕು. ಇದೇ ನಿಮ್ಗ ಆ, ಯಾಕಂದ್ರೆ ಇನ್ಸುಲಿನ್ ಸಿರಿಂಜ್ ಇರ್ತದಲ್ರಿ, ಜಸ್ಟ್ ಒಂದು ಇರಿಬ್ ಕಡ್ದಂಗ ಅಷ್ಟ ಆಗ್ತೈತ ಅಷ್ಟ ಪೇನ ಅದ್ರಿಲ್ಲ. ಮತ್ತ ಮೈನರ್ ಏನಂತ ಸ್ವಲ್ಪ ನೋವು ನೋವು ಇರ್ಬೋದು ಅಷ್ಟ ಸಣ್ಣ ಪ್ರಮಾಣ. ಈಗ ನೀವು ಇಂಜೆಕ್ಷನ್ ಮಾಡಿಸೋತಾರಲ್ಲ, ಎರಡು ದಿನ ಮೂರು ಗಂಟೆ ಮೂರು ದಿನ ಗಂಟ್ಲೆ ಅದು ನೋವು ಇರ್ತೈತಲ್ಲ, ಆ ತರ ಇದು ನೋವು ಇರೋದಿಲ್ಲ. ಆ ಅದಕ್ಕೆ ಇದು ನಿಮ್ದು ಪ್ರಿಕಾಷನ್ಸ್ ಸಲುವಾಗಿ ಕೊಡುವಂಥದ್ದು, ಮುಂಜಾಗ್ರತೆ ಸಲುವಾಗಿ ಕೊಡುವಂಥದ್ದು. ಯಾಕಂದ್ರೆ ನೀವು ಮಾರ್ಕೆಟ್ಗೆ ಹೋಗಿರ್ತೀರಿ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಗೆಸ್ಟ್ ಆಗಿ ಬಂದಿರ್ತಾರೋ, ಅವ್ರಿಗೆ ಏನಾದ್ರು ಟಿ ಬಿ ಇತ್ತಂದ್ರೆ ಯಾರು ಹೇಳ್ಕೋದಿಲ್ಲ ಫಸ್ಟ್. ಆಮೇಲೆ ನೀವು ಹಬ್ಬ ಹರಿದಿನ ಎಲ್ಲಾರು ಜಾತ್ರೆಗೆ ಹೋಗಿ ಸೇರ್ಕೊಂಡಿರ್ತಾರೆ, ಅಲ್ಲಿ ನಾನಾ ಆ, ಸಾರ್ವಜನಿಕರಂತಂದ್ರೆ ಎಲ್ಲಾರು ಬೇರೆ ಬೇರೆ ಜನಾಂಗದ್ರ ಕೊಟ್ಟಿರ್ತಾರೋ, ಕಾಯಿಲೆ ಇದ್ದವರು ಬಂದಿರ್ತಾರೋ, ಕಾಯಿಲೆ ಇಲ್ದಾರು ಬಂದಿರ್ತಾರೆ. ಕಾಯಿಲೆ ಇದ್ದವ ಎಲ್ಲಾದ್ರೂ ಉಗುಳಿರ, ಕೆಮ್ಮಿರ, ಸೀನಿರ ಏನಕ್ಕೆ ಅವನ ಆ, ಏನಾಗ್ತದಂದ್ರ ನಾವು ಗಾಳಿ ಮುಖಾಂತರ ಸೇವನೆ ಮಾಡ್ತಿರ್ತಕ್ಕಂಥ ಆಕ್ಸಿಜನ್ ಆ ರೋಗಾಣುಗಳು ಆ ಗಾಳಿ ಸೇರ್ಕೊಂಡು ಅಂತಂದ್ರ ನಾವು ಉಸಿರಾಡ್ತಕ್ಕಂಥ ಗಾಳಿ ಮುಖಾಂತರ ಹರಡಿತಂತಂದ್ರ ನಮಗೂ ಆ, ಅದು ಹಂತ ಹಂತವಾಗಿ ಲಕ್ಷಣಗಳು ಸ್ಟಾರ್ಟ್ ಆಗ್ಬೋದು. ಹಾಗಾಗಿ ಇದು ಮುಂಜಾಗ್ರತೆಯಲ್ಲಿ ನೀಡ್ತಕ್ಕಂಥ ಒಂದು ಲಸಿಕೆ. ಹಾಗಾಗಿ ಇದೇನ್ ಜಸ್ಟ್ ಒಂದು ಇದು ಆನ್ಲೈನ್ ಎಂಟ್ರಿನೂ ಕೂಡ ಇರ್ತೈತಿ, ನಿಮ್ದು ಹಾಕಿಸ್ಕೊಂಡಿದ್ದು ನಿಮ್ದು ಸರ್ಟಿಫಿಕೇಟ್ ಕೂಡ ಬರ್ತೈತಿ. ಆ, ಮತ್ತೆ ನೀವು ಅನ್ಕೋಬಹುದು, ಏ ಕೋವಿಡ್ದಾಗ ಕೋವಿಡ್ ಕೋವಿಡ್ ಲಸಿಕೆ, ಕೋವಿಶೀಲ್ಡ್ ಲಸಿಕೆ ಹಾಕಿಸ್ಕೊಂಡು, ಕೊರೋನಾ ಲಸಿಕೆ ಹಾಕಿಸ್ಕೊಂಡು ಅದರಿಂದ ಎಷ್ಟೋ ಜನ ಸ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಇದು ಟಿ ಬಿ.